ಭಗತ್ ಸಿಂಗ್ ಭಾರತದ ಪ್ರಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಜನಪ್ರಿಯರಾಗಿದ್ದರು. ಅವರು 1907ರಲ್ಲಿ ಪಂಜಾಬ್ನ ಬಂಗಾ ಗ್ರಾಮದಲ್ಲಿ ಜನಿಸಿದರು. ಬಾಲ್ಯದಿಂದಲೇ ಬ್ರಿಟಿಷರ ಅನ್ಯಾಯದ ವಿರುದ್ಧ ಕ್ರೋಧದಿಂದ ಪೂರಿತನಾಗಿದ್ದ ಭಗತ್ ಸಿಂಗ್ ಗಾಂಧೀಜಿಯ ಅಹಿಂಸಾ ಮಾರ್ಗಕ್ಕಿಂತ ಕ್ರಾಂತಿಕಾರಿ ಹಾದಿಯನ್ನು ಆಯ್ಕೆ ಮಾಡಿದರು. 1928ರಲ್ಲಿ ಲಾಲಾ ಲಜಪತ್ ರೈರ ಮೇಲಾದ ಲಾಠಿಚಾರ್ಜ್ ಕಾರಣವಾಗಿ ಅವರ ನಿಧನವಾಗಿತು. ಇದಕ್ಕೆ ಪ್ರತಿಯಾಗಿ ಭಗತ್ ಸಿಂಗ್ ಮತ್ತು ಅವರ ಸಹಚರರು ಬ್ರಿಟಿಷ್ ಅಧಿಕಾರಿಯೊಬ್ಬನನ್ನು ಕೊಂದರು. ಇದಾದ ಬಳಿಕ ಅವರು ಸೈಮನ್ ಕಮಿಷನ್ ವಿರುದ್ಧದ ಪ್ರತಿಭಟನೆಯ ಭಾಗವಾಗಿದ್ದರು. ಭಗತ್ ಸಿಂಗ್ 1929ರಲ್ಲಿ ದೆಹಲಿ ವಿಧಾನಸಭೆಯಲ್ಲಿ ಬಾಂಬ್ನು ಸಿಡಿಸಿದರು, ಆದರೆ ಅದು ಪ್ರಾಣಹಾನಿಯಾಗದಂತೆ ಯೋಜಿಸಲಾಗಿತ್ತು. ಅವರು ಬಂಧಿತರಾಗಿ ನ್ಯಾಯಾಲಯದಲ್ಲಿ ತಮ್ಮ ವಿಚಾರಧಾರೆಯನ್ನು ಧೈರ್ಯದಿಂದ ಹಂಚಿಕೊಂಡರು. 1931ರ ಮಾರ್ಚ್ 23ರಂದು ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಅವರನ್ನು ನೇಣು ಹಾಕಲಾಯಿತು. ಅಂದು ಭಗತ್ ಸಿಂಗ್ ಕೇವಲ 23ನೇ ವಯಸ್ಸಿನಲ್ಲಿ ಹುತಾತ್ಮರಾದರು.